ಇಲ್ಲ ಅಂದಿದ್ರೆ ತಪ್ಪು ಮಾಡಿರೋದು ಒಪ್ಕೊಂಡ್ಮೇಲೆ ಅಲ್ಲಿ ಮಸೀದಿಯ ಒಬ್ಬ ಅಧ್ಯಕ್ಷ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದಾನೆ, ಮಸೀದಿ ಅಧ್ಯಕ್ಷ, ಹೌದು ನಮ್ಮ ಹುಡುಗರೇ ಮಾಡಿದ್ದು, ಇದು ಅಪರಾಧ, ತಪ್ಪು, ಮಾಡಬಾರ್ದಾಗಿತ್ತು, ದಯವಿಟ್ಟು ಅಲ್ಲಿ ಮಂಡ್ಯ ಜನ ಹಳ್ಳಿಗಳಿಗೆ ನಮ್ಮ ಮುಸ್ಲಿಂ ಮುಸ್ಲಿಮರು ಬಂದಾಗ ದಯವಿಟ್ಟು ಯಾರು ತೊಂದರೆ ಕೊಡಬೇಡಿ ಅಂತಲೇ ಮಾತಾಡಿದ್ದಾರೆ ಅವರು. ಅದರ ಆಡಿಯೋನು ಕೂಡ ಬಂದಿದೆ ಆಚೆ ಕಡೆ. ಅಂದರೆ ಮುಸಲ್ಮಾನರಲ್ಲೇ ಎರಡು ಗುಂಪಿರೋದು ಸ್ಪಷ್ಟವಾಗಿ ಆಗ್ತಾ ಇದೆ. ಒಂದು ಭಾರತದ ಪರವಾಗಿರುವಂಥದ್ದು, ಇನ್ನೊಂದು ಭಾರತದ ವಿರುದ್ಧವಾಗಿರುವಂಥ ಎರಡು. ಪ್ರತಿ ಮಸೀದಿಯಲ್ಲೂ ಈ ಥರದ್ದಿದೆ. ನಿನ್ನೆ ಯಾರೋ ಪ್ಯಾಲೆಸ್ಟೈನ್ ಧ್ವಜ ಹಾಕ್ಕೊಂಡು ಹೋಗೋದು, ಭಾರತದ ಪಾಕಿಸ್ತಾನದ ಧ್ವಜ ಹಾಕ್ಕೊಂಡು ಓಡಾಡೋದು, ಪಾಕಿಸ್ತಾನ ಈ ಥರದ ಗ್ಯಾಂಗ್ಗಳು ಇದೆ. ಒಂದೇ ಮಸೀದಿಯಲ್ಲಿ ಎರಡೆರಡು ಗ್ಯಾಂಗ್ ಇರುವಂಥದ್ದು ಸ್ಪಷ್ಟವಾಗಿ ನಿನ್ನೆ ಆ ಮಸೀದಿಯ ಅಧ್ಯಕ್ಷ ಅವರು ಅವ್ರು ಕೊಟ್ಟಿರೋ ಹೇಳಿಕೆಯಲ್ಲೇ ಸ್ಪಷ್ಟವಾಗಿದೆ. ಆದ್ದರಿಂದ ನಾವು ಮುಸ್ಲಿಮರ ವಿರೋಧಿಗಳಲ್ಲ. ನಾವೇನು, ನಾವು ಅಬ್ದುಲ್ ಕಲಾಮನ್ನು ರಾಷ್ಟ್ರಪತಿ ಮಾಡಿದ್ದೀರಿ. ಆ ಥರ ಯಾರು ಒಳ್ಳೊಳ್ಳೆ ಬಿಸ್ಮಿಲ್ಲಾ ಖಾನ್ ಇರ್ಬೋದು, ಈ ಥರದ್ದು. ನಾನು ಶಿಶುನಾಳ ಶರೀಫರ ಎಲ್ಲ ಹಾಡುಗಳನ್ನು ನಾನು ಕೇಳಿದ್ದೀನಿ, ದಿನ ಕೇಳ್ತೀನಿ ನಾನು ಶಿಶುನಾಳ ಶರೀಫರು. ಅವರೇನು ಹಿಂದೂನ? ಅವರು ಹಿಂದೂನಾ? ನಿಸಾರ್ ಅಹಮದ್ ಅವರು ನನ್ನ ಪದ್ಮನಾಭ ನಗರದ ನಿವಾಸಿಯವರು, ನಮ್ಮಲ್ಲೇ ಇಲ್ಲೇ ಇದ್ದರು. ಅವ್ರ ಜೀವನ ಪೂರ್ತಿ ಇಲ್ಲೇ ಇದ್ದರು, ಮೂವತ್ತು ನಲ್ವತ್ತು ವರ್ಷ ಇಲ್ಲೇ ಇದ್ದರು. ಅವ್ರ ಮನೆಗೆ ನಾನು ಹೋಗಿ ಬಂದಿದ್ದೀನಿ, ಒಂದಲ್ಲ ಹತ್ತಾರು ಬಾರಿ ಹೋಗಿದ್ದೀನಿ. ಅವ್ರು ಸತ್ತಾಗ ಗಾರ್ಡ್ ಆಫ್ ಆನರ್ ನಾನೇ ಮಾತಾಡಿ ಗಾರ್ಡ್ ಆಫ್ ಆನರ್ ಕೊಟ್ಟು ಗಾರ್ಡ್ ಆಫ್ ಆನರ್ಗೆ ನಾನೇ ಹೋಗಿದ್ದೆ ಒಬ್ಬ ಮಂತ್ರಿಯಾಗಿ. ಅವರ ಹೆಸರು ಚಿರಸ್ಥಾಯಿ ಉಳಿಬೇಕು ಅಂತ ಅವ್ರಿಗೆ ಐದು ಎಕರೆ ಜಮೀನು ಕೊಟ್ಟಿದ್ದೀನಿ ಚಿಕ್ಕಬಳ್ಳಾಪುರದಲ್ಲಿ. ನಾನೇ ಹೋಗಿ ಅದಕ್ಕೆ ಪೂಜೆನೂ ಕೂಡ ಮಾಡಿ ಬಂದಿದ್ದೆ. ಅಂಥವರು ದೇಶ ಪ್ರೇಮಿ ಮುಸ್ಲಿಮರ ಬಗ್ಗೆ ಯಾವುದೇ ತಕರಾರು BJP ಯಲ್ಲಿಲ್ಲ. ಈ ಥರ ಮಸೀದಿಗಳಲ್ಲಿ ಎರಡೆರಡು ಗ್ಯಾಂಗ್ ಇದೆಯಲ್ಲ, ದೇಶ ಪ್ರೀತಿಸೋರೊಂದು, ದೇಶವನ್ನು ವಿರುದ್ಧ ವಿರುದ್ಧ ಮಾಡೋರ ಬಗ್ಗೆ ಮಾತ್ರ ನಾವು ಧ್ವನಿಯನ್ನು ಎತ್ತಿದ್ದು. ಸಿ ಟಿ ರವಿಯವರು ಅದೇ ಧ್ವನಿಯನ್ನು ಎತ್ತಿರುವಂಥದ್ದು. ಅದರಿಂದ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದೀರಾ, ಇದು ಒಳ್ಳೇದಲ್ಲ ನಿಮಗೆ. ಇನ್ನಿರೋದು ನೀವು ಉಳಿದಿರೋದು ಇನ್ನೆರಡೇ ವರ್ಷ, ಆಮೇಲೆ ನಿಮ್ಮ ಕತೆ ಏನು ಅನ್ನೋದು ಯೋಚನೆ ಮಾಡ್ಕೊಳ್ಳಿ. ನಿಮ್ದು ಏನೇನು ಕತೆ ಅಂತ ಕೇಂದ್ರ ಮತ್ತು ರಾಜ್ಯದಲ್ಲಿ ಒಂದೇ ಸರ್ಕಾರ ಇರ್ತತೆ, ಅವತ್ತು ನಿಮ್ಮ ಕತೆ ಏನಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ಈ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀನಿ.